ಅದ್ಭುತವಾದ ದೃಶ್ಯ. ಈ ಹಕ್ಕಿ ಪಕ್ಷಿಗಳ ಗಾನವನ್ನು ಕೇಳ್ತಾ ಇದ್ರೆ ನನ್ನ ಮನಸ್ಸಿನ ಒಲಮೆನೇ ಮಂದಾರವಾಗಿ ಹೋಯ್ತು ಅನ್ಸುತ್ತೆ.
ಅಹಂತ ಕ್ಷಣ ನಿನಿದಿರಿ ತಲ್ಲಣ ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ ಇದು ಯಾವಾಗ ಏನಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿ ಮಾಯ ಮಂತ್ರ ಒಂದು ತಿಳಿಯಲಿಲ್ಲ. ಅಹಂತ ಕ್ಷಣ ನಿನಿದಿರಿ ತಲ್ಲಣ.
ನಾನು ನಮ್ಮ ತೋಟಕ್ಕೆ ಹೋಗಿ ವರ್ಷಗಳೇ ಕಳೆದು ಹೋಯ್ತು. ಆ ಭತ್ತ ಜೋಳದ ಸಿರಿಯನ್ನೆಲ್ಲ ಇಂದಾದರೂ ನನ್ನ ಕಣ್ ತುಂಬಿಕೊಳ್ಳಬೇಕು ಅಂತ ಆಸೆ ಆಗ್ತಾ ಇದೆ.
ನೀನೀಗ ನೋಡಬೇಕಿದ್ದು ಜೋಳದ ಭತ್ತದ ಬೆಳೆ ಸಿರಿಯಲ್ಲ ಭೂಮಿಕಾ, ಈ ಹರಿ ಹರಿಯದ ಸರದಾರನ ಕಾಮ ತೃಪ್ತಿಯ ಅನುಭವದ ಇಸಿರಿ.
ಏಯ್, ಅವಸರದಲ್ಲಿ ಅವಸರವಾಗಿ ಬಂದು ಕಾಮ ತೃಪ್ತಿ ಎಂದು ಕಾಡು ಮೃಗದಂತೆ ಮಾತನಾಡ್ತಿದ್ದೀಯಲ್ಲ, ಯಾರು ನೀನು?
ಯಾರು ನೀನು? ಈ ಕ್ಷೇತ್ರದ ಎಂ ಎಲ್ ಎ ಜೈರಾಜನ ತಮ್ಮ, ಸುಗರ್ ಫ್ಯಾಕ್ಟರಿಗಳ ಎಂ ಡಿ. ಅಷ್ಟೇ ಅಲ್ಲದೆ ನಿನ್ನನ್ನು ಅನುಭವಿಸಬೇಕೆಂದು ಆಲೋಚನೆ ಇಟ್ಟುಕೊಂಡು ಆಗಮನಿಸಿರುವ ಆದಿಶೇಷ.
ಏಯ್, ನೀನು ಆದಿಶೇಷನೇ ಆಗಿರು ಇಲ್ಲ ಕಾಲ ಭೈರವನೇ ಆಗಿರು, ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ರೈಟ್ ಹೇಳೋ ಇಲ್ಲಿಂದ.
ರೈಟ್ ಹೇಳಬೇಕೇ? ನನ್ನ ದಾಹ ತೀರಿದ ಮೇಲೆ ಇಷ್ಟೊಂದು ಅರ್ಜೆಂಟ್ ಯಾಕೆ ಭೂಮಿಕಾ? ಈ ನಿನ್ನ ಸುಂದರವಾದ ಅಂದವೆಲ್ಲ ಬಂದು ಮುಟ್ಟಿದೆ ನನ್ನ ಎದೆ ತನಕ. ನೀನೊಪ್ಪಿ ಒಲಿದರೆ ನಾ ತೃಪ್ತಿ ಪಟ್ಟು ರೇಟ್ ಹೇಳ್ತೇನೆ. ಹೇಳುವಪ್ಪ.
ನಾಚಿಕೆ ಆಗಬೇಕು ನಿಮ್ಮ ಹೇಸಿ ಗಂಡಸಿನ ಜನ್ಮಕ್ಕೆ. ಅಲ್ಲ, ನಾನು ಅಂದಿನಿಂದ ಇಂದಿನ ತನಕ ನೋಡ್ತಾನೆ ಬರ್ತಾ ಇದ್ದೀನಿ, ಈ ಹೆಣ್ಣುಗಳನ್ನ ದುರ್ಲೋಚನೆಯಿಂದ ದುರಂಕಾರದಿಂದ ದೌರ್ಜನ್ಯ ಮಾಡದೆ ಆಯ್ತಲ್ಲ ನಿಮ್ಮದು.
ದೌರ್ಜನ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ ಹೊರತು ಕಡಿಮೆ ಎಂದಿಗೂ ಆಗೋದಿಲ್ಲ ಭೂಮಿಕಾ. ನನ್ನಂತ ಕಾಮುಕರ ದೌರ್ಜನ್ಯ.
ಯಾಕೆ ಕಡಿಮೆ ಆಗೋದಿಲ್ಲ ಮಿಸ್ಟರ್ ಆದಿಶೇಷ?
ನೋಡು ಭೂಮಿಕಾ, ಹೆಣ್ಣು ತನ್ನ ದೇಹದ ಅಂಗಾಂಗವನ್ನು ಮುಚ್ಚಿಕೊಂಡು ಊರ ಸುತ್ತಬೇಕೆಂಬುದನ್ನು ಮರೆತು ಫ್ಯಾಷನ್ ಲೋಕದ ಹುಚ್ಚು ಹಚ್ಚಿಕೊಂಡು ಮುಚ್ಚಿಕೊಳ್ಳುವ ಅಂಗಾಂಗಗಳನ್ನು ಎತ್ತೆತ್ತಿ ತೋರಿಸುವ ಹೊಲಸು ಬಟ್ಟೆಗಳನ್ನು ಧರಿಸಿ ಬರ್ಕುತ್ತಿರುವಾಗ ಆ ದೃಶ್ಯವನ್ನು ನನ್ನಂತ ವಿಟಪುರುಷರು ನೋಡಿದಾಗ ಎದ್ದು ಎದೆಗೆ ಹೊಡೆಯುತ್ತದೆ ಕಾಮಕೋಪದ ಪರಿತಾಪ.
ಹೌದು, ಅಂತ ಬಟ್ಟೆ ಧರಿಸುವ ಹೆಣ್ಣುಗಳು ಕೆಟ್ಟದವರಿದ್ದಾರೆ ನಿಜ. ಆದ್ರೆ ಈ ಭೂಮಿಕಾ ಅಂತ ದಾರಿಯಲ್ಲಿ ನಿಂತವಳಲ್ಲ.
ಅವರ ಸಾಲಿಗೆ ಸೇರದಿದ್ರೆ ಏನಾಯ್ತು ಬೋಲ್ ಬೋಲ್? ಈ ಆದಿಶೇಷನ್ ಜೊತೆ ಮಾತಾಡಕ್ಕಿಲ್ವಾ?
ಮಾತಾಡ್ತಾನೆ ಇದ್ದೀನಲ್ಲ ಮಿಸ್ಟರ್.
ನಾನು ಬಯಸಿದ್ದು ಇಂಥ ಮಾತಲ್ಲ ಭೂಮಿಕಾ,
ಮತ್ ಮತ್ತೆ ಎಂತ ಮಾತುಗಳನ್ನು?
ಸತಿಪತಿಯರ ಕತ್ತಲ ಕೋಣೆ ಮಾತು, ಹುಚ್ಚು ಪ್ರೇಮಿಗಳ ಏಕಾಂತದ ಮಾತು, ನಿನ್ನಂತ ಕಾಮಿಡಿಯರ ಸರಸ ಸಲ್ಲಾಪದ ಮಾತು.
ಏಯ್, ಸಾಕು ಮಾಡೋ ಸಾಕಿದ ನಾಯಿಗಿಂತ ಕೀಳಾದವನೇ. ನೀನೆಂದುಕೊಂಡ ಕಾಮಿನಿ ನಾನಲ್ವೋ? ನಿಯತ್ತಿನಿಂದ ಬಾಳ್ತಿರುವ ಆ ರೈಕಿ ಅರಗಿಣಿ ನಾನು.
ರಾರಿಗಿಣಿ ರಾ, ನಾನು ಹಂಬಲಿಸಿ ಬಂದಿರುವ ನಿನ್ನ ದೇಹದ ಸುಖವನ್ನು ಕೊಟ್ಟು ಸ್ವರ್ಗದ ಬಾಳಂಗಳ ಕಾಣುಬಾ.
ಬೇಡ ಆದಿಶೇಷ, ನೋಡು ನನಗಿದೆಲ್ಲ ಹಿಡ್ಸೋದಿಲ್ಲ. ಸುಮ್ಮನೆ ನನ್ನ ಕೈ ಬಿಟ್ಬಿಡು.
ಕೈ ಬಿಡಬೇಕೇ? ನನ್ನ ದಾಹ ತೀರಿದ ಮೇಲೆ ನಿನ್ನ ಕೈಗಳನ್ನು ಅರಕ್ಷಣೆ ಹೊಡೆದೆ ಬಿಟ್ಟು ಬಿಡ್ತೀನಿ. ಬಾಬು ಬಾ.
ಕೈ ಬಿಡಲೇ ಸೊಕ್ಕಿನ ನಾಯಿ,
ಲೇ ಶಿವರಾಮ, ರೈತ ಸಮುದಾಯ ಕೊಟ್ಟ ಹಸಿರು ಶಾಲನ್ನು ಧರಿಸಿ ರೈತರ ಪರ ಕೆಲಸ ಮಾಡೋದು ಬಿಟ್ಟು ನನ್ನ ಕಾಮದಾಟದಲ್ಲಿ ಮಧ್ಯೆ ಪ್ರವೇಶಿಸಿ ಅಡ್ಡಿಪಡಿಸಿದೆಲ್ಲ ನಿನಗೇಕೆ ಬೇಕಿತ್ತು ಅಂತ ಚಿಲ್ಲರೆ ಬುದ್ಧಿ?
ಲೇ ಕೊಬ್ಬಿನಿಂತ ಕುನಿ. ಈ ರೈತ ಬಿತ್ತುವ ಭೂಮಿ ಹಸಿರಾಗಿ ಕಾಣದಿದ್ದರೆ ತುತ್ತು ಕೂಳಿಗೂ ಗತಿ ಇಲ್ಲದೆ ನಿಂತು ಹೋಗುವುದು ಈ ಜಗತ್ತಿನ ಉಸಿರು. ಆಮೇಲೆ ನಿರ್ನಾಮವಾಗುವುದು ನಿನ್ನಂತ ಕಾಮುಕರ ಹೆಸರು.
ಅಷ್ಟ ಸುಲಭವಾಗಿ ನಿರ್ನಾಮ ಗಂಡ ಹೆಸರು ನನ್ನದಲ್ಲ ಶಿವರಾಮ. ಏಕೆಂದರೆ ನಾನೊಬ್ಬ ಸುಗರ್ ಫ್ಯಾಕ್ಟರಿಗಳ ಎಂ ಡಿ, ಸಾವಿರಾರು ಎಕರೆ ಭೂಮಿಯ ಒಡೆಯ.
ಆ ಸಾವಿರಾರು ಎಕರೆನ್ನೇನು ನಿಮ್ಮಪ್ಪ ಗಳಿಸಿಲ್ಲೇ ಮಗನ? ಬಡ ರೈತರ ಹೊಟ್ಟೆ ಮೇಲೆ ಬಡಿದು ದಕ್ಕಿಸಿಕೊಂಡ ಬೇನಾಮಿ ಆಸ್ತಿ ನಿಂದು.
ಲೇ ಜಿಲ್ಲಾಧ್ಯಕ್ಷ, ನಾವು ದಕ್ಕಿಸಿಕೊಂಡ ಆಸ್ತಿ ಬೇನಾಮಿ. ನಾವು ಕ್ಷೇತ್ರದಲ್ಲಿ ಕಾಲಿಟ್ರೆ ಸುನಾಮಿ ಅಂತ ನಿನಗೆ ಚೆನ್ನಾಗಿ ಗೊತ್ತಿದ್ದರು ನನ್ನ ಮೇಲೆ ಗೋನಿನ ಸವಾರಿ.
ನೋಡು ಎಂ ಡಿ, ಈ ರೈತನೆಂದು ನಿನ್ನ ಹಾಗೆ ಜೀವ ಭಯಕ್ಕೆ ಹೆದರಿ ಕೊಡೋದಿಲ್ಲ ಸುಪಾರಿ. ಕಷ್ಟದಲ್ಲಿದ್ದ ಹೆಣ್ಣಿಗೆ ಕನಿಕರ ತೋರಿ ನಿನ್ನಂತ ಕಾಮುಕರ ಅಧರ್ಮವನ್ನು ಮಟ್ಟ ಹಾಕಲು ನಾ ಧರ್ಮದ ಧ್ವಜ ಹಿಡಿದು ಮಾಡುವೆ ರಾಜ್ಯದ ತುಂಬ ಸವಾರಿ.
ರಾಜ್ಯ ಸವಾರಿ? ಈ ರಾಜ್ಯದ ತುಂಬಾ ಅಷ್ಟೇ ಯಾಕೆ, ಈ ದೇಶದ ತುಂಬಾ ಮಾಡು ನಿನ್ನ ಸವಾರಿ. ಬಟ್ ಅದರ ಅವಶ್ಯಕತೆ ನನಗಿಲ್ಲ. ನಾನು ಬಯಸಿದ ಹೆಣ್ಣನ್ನು ಬಿಟ್ಟು ಕೊಟ್ಟು ಹೋಗು.
ಲೇ, ನೀ ಬಯಸಿದ ಹೆಣ್ಣೆಂದರೆ ಅದು ಪೇಟೆಯಲ್ಲಿ ಸಿಗುವ ಹಣ್ಣೆಂದು ತಿಳಿದೇನ್ಲೇ ಹರಾಮ್ಕೋರ. ಸುಮ್ಮನೆ ಜಾಗ ಖಾಲಿ ಮಾಡಿದರೆ ಸರಿ, ಇಲ್ಲದಿದ್ದರೆ ನಿಂತ ಜಾಗದಲ್ಲೇ ನಿನಗೆ ನರಕ ತೋರಿಸಬೇಕಾಗುತ್ತದೆ.
ನರಕ? ನಿಂತ ಜಾಗದಲ್ಲಿ ನರಕ ತೋರಿಸುವ ಶಿವರಾಮ, ನಿನಗೆ ಮುಂದೆ ತೋರಿಸುವೆ ಒಂದು ಕೆಟ್ಟ ತಾನ. ಆಮೇಲೆ ತಿಳಿಯೋದು ಈ ಆದಿಶೇಷನ ಕಠೋರ ಮನ. ಅಲ್ಲಿಗೆ ಆರಂಭಗೊಳ್ಳುವುದು ನಿನ್ನ ಕರಾಳ ದಿನ. ಹುಲಿನ ಗೆಜ್ಜೆ ಇಡ್ತು ಅಂದ್ರೆ ಹೆದರ್ಕೊಂಡಲ್ಲ ಶಿವರಾಮ, ಬೇಟೆ ಶುರು. ಬರ್ತೀನಿ, ಬಿ ಕೇರ್ಫುಲ್.
ಹೋಗಲೇ ಹೋಗು. ಸಮಸ್ಯೆಗೆ ಸಿಲುಕಿದ ಹೆಣ್ಣಿಗೆ ಅನ್ನ ನೀಡುವ ಭೂಮಿಗೆ ಯಾವತ್ತು ಕಾವಲು ಕಣೋ ಈ ರೈತವತ್ತ ಹಸಿರು ಶಾಲು. ಆ ಯಾರಮ್ಮ ನೀನು? ಒಬ್ಬಳೇ ಏಕೆ ಬಂದೆ ಈ ತೋಟದ ದಾರಿಯಲ್ಲಿ?
ನೋಡಿ, ನನ್ನ ಹೆಸರು ಭೂಮಿಕಾ ಅಂತ. ನಾನು ಇದೇ ಊರಿನ ನೀತಿವಂತನ ಒಬ್ಬಳೇ ತಂಗಿ. ಹಾಗೆ ನಮ್ಮ ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ
ಸರಿ ಭೂಮಿಕಾ, ಎಷ್ಟೇ ಆದರೂ ನೀನು ವಯಸ್ಸಿಗೆ ಬಂದ ಹೆಣ್ಣು, ಒಬ್ಬಳೇ ಸ್ವತಂತ್ರವಾಗಿ ಓಡಾಡುವ ಕಾಲ ಇದಲ್ಲ. ಜೊತೆಗೆ ಯಾರನ್ನಾದರೂ ಕರೆದುಕೊಂಡು ಬರಬೇಕಿತ್ತು.
ಆಯಿತು, ಇನ್ನು ಮುಂದೆ ನೀವು ಹೇಳ್ದಾಗೆ ಮಾಡ್ತೀನಿ. ಅಂದ ಹಾಗೆ ನನ್ನ ಮಾನ ಕಾಪಾಡ್ದ ತಾವೇರೆ ಅಂತ ಗೊತ್ತಾಗ್ಲಿಲ್ಲ.
ನಾನು ಈ ಊರಿನ ಜಮೀನ್ದಾರ, ಮೇಲಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ, ಹೆಸರು ಶಿವರಾಮ್ ಅಂತ.
ನೋಡಿ, ಹೆಸರಿಗೆ ತಕ್ಕಂತೆ ಶಿವರಾಮನಂತ ಸೂರ್ಯ ಕಳೆನೇ ನಿಮ್ಮ ಮುಖದಲ್ಲಿ ತುಂಬಿಕೊಂಡಿದೆ. ಅಂದ ಹಾಗೆ ನಿಮ್ಮ ಮದುವೆ ಆಗಿದೆಯಾ?
ಎಲ್ಲಿಯ ಮದುವೆ ಭೂಮಿಕಾ, ಎಂತಹ ಮದುವೆ? ಗಂಜಿಗೂ ಗತಿ ಇಲ್ಲದ ಮತಿಹೀನನೆಂದು ನನ್ನನ್ನು ಹೀಯಾಳಿಸಿದಾಗಲೇ ನಿಂತು ಹೋಗಿದೆ ನನ್ನ ನಿಶ್ಚಯವಾದ ಮದುವೆ. ಅವತ್ತೇ ನಿರ್ಧಾರ ಮಾಡಿಬಿಟ್ಟೆ, ಸಾಂಸಾರಿಕ ಜೀವನ ನನಗೆ ಬೇಡವೆಂದು.
ಏನ್ ಹೇಳ್ತಿದ್ದೀರಾ ಶಿವರಾಮ್ ನೀವು? ಏನೋ ಒಂದು ಜೀವನದಲ್ಲಿ ಒಂದು ಕಹಿ ಘಟನೆ ನಡೆದಿದೆ ಅಂತ ಸಿಹಿಯಿಂದ ಬದುಕೋದನ್ನೇ ಮರ್ತ್ಬಿಟ್ರೆ ಅದಕ್ಕೆ ಅರ್ಥ ಇದೆಯಾ? ನೋಡಿ, ನೀವು ಒಪ್ಪೋದಾದ್ರೆ ಅದಕ್ಕೊಂದು ಅರ್ಥನ ನಾನು ಕಲ್ಪಿಸ್ಕೊಡ್ತೀನಿ.
ಅಂದರೆ ಏನು ಭೂಮಿಕಾ ನಿನ್ನ ಮಾತಿನ ಅರ್ಥ?
ಅಂದರೆ ನೀವು ನಿಮ್ಮ ಹಳೆಯ ನೆನಪನ್ನೆಲ್ಲ ಮರೆತು ಮತ್ತೆ ಮದುವೆ ಆಗೋ ಮನಸ್ಸು ಮಾಡಿದ್ರೆ ನಾನಾಗುವೆ ನಿಮ್ಮ ಬಾಳ ಸಂಗಾತಿ.
ಬೇಡ ಭೂಮಿಕಾ, ಬೇಡ. ಯಾವುದೇ ಸ್ವಾರ್ಥವಿಲ್ಲದೆ ರೈತ ಕುಲದ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕೆಂದು ಹೋರಾಟದ ಜೀವನವನ್ನು ಆಯ್ಕೆ ಮಾಡಿ ಪ್ರಾಮಾಣಿಕತೆಯಿಂದ ಬದುಕುತ್ತಿದ್ದೇನೆ. ನನಗೆ ಮದುವೆ ಆಸೆ ಇಲ್ಲವೇ ಇಲ್ಲ. ನೋಡು, ನೀನಿನ್ನು ಜೋಪಾನವಾಗಿ ಮನೆ ಸೇರಿಕೊ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಶಿವರಾಮ್, ನೋಡಿ, ನಿಮ್ಮ ಈ ರೈತರ ಪರ ಹೋರಾಟದ ಮಾತನ್ನ ಎಲ್ಲ ಕೇಳ್ತಾ ಇದ್ರೆ ಈ ಭೂಮಿಗಳ ಮನಸ್ಸು ಇನ್ನೂ ಸೋತೋಯ್ತು. ಇಷ್ಟಪಟ್ಟಿರೋ ಈ ಮನಸ್ಸನ್ನ ಕೊರಗಿಸ್ದೆ ನನ್ನನ್ನು ಸತಿ ಅಂತ ಸ್ವೀಕರಿಸಿ ನಿಮ್ಮ ಕಾಲಿ ಬಿದ್ದು.
ಎದ್ದೇಳು ಭೂಮಿಕಾ, ಎದ್ದೇಳು. ನನ್ನ ಹಣೆ ಬರದಲ್ಲಿ ನಿನ್ನ ಹೆಸರು ಬರೆದಿದೆ, ಆದರೆ ಆ ಬ್ರಹ್ಮ ಲಿಖಿತವನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ನಿನ್ನ ಇಷ್ಟಕ್ಕೆ ನನ್ನ ಒಪ್ಪಿಗೆ ಇದೇ ಆಯಿತು.
ಆಯ್ತು ರೀ,
ಹಾಗಾದರೆ ಇದೇ ಈ ಸಂತ ಸಮಯದಲ್ಲಿ ಇಂಪಾದ ಗೀತೆಯನ್ನು ಹಾಡಿ ನನ್ನ ಚೆಲುವೆ.
ನಿಮ್ಮಿಷ್ಟದಂತೆ ಆಗಲಿ.
ಒಂದು ಅಪರೂಪದ ಗಾನ ಇದು, ನಮ್ಮ ಅನುರಾಗದ ಗಾನ ಇದು. ಇಂದು ಅವಮಾನವು ಇಲ್ಲ ಅವಸಾನವು ಈ ನಮ್ಮ ಅನುರಾಗದಿ.
ಒಂದು ಅಪರೂಪದ ಗಾನ ಇದು, ನಮ್ಮ ಅನುರಾಗದ ಧ್ಯಾನ ಇದು. ಇಲ್ಲ ಅವಮಾನವು, ಇಲ್ಲ ಅವಸಾನವು ಈ ನಮ್ಮ ಅನುರಾಗದಿ.
ಒಂದು ಅಪರೂಪದ ಗಾನ ಇದು, ನಮ್ಮ ಅನುಗಾಲದ ಜ್ಞಾನ ಇದು. ಆರಂಭದಿಂದ ಆರಂಭಗೊಂಡ ಆಲೋಚನೆ ಆಲಾಪನೆ ಪ್ರೀತಿ ಕಣೆ. ಆಕ್ಷೇಪಣೆ ಇಲ್ಲ, ಆಕ್ಷೇಪಣೆ ಇಲ್ಲ ಈ ನಮ್ಮ ಅನುರಾಗದಿ. ನಮ್ಮ ಅನುಗಾಲದ ಜ್ಞಾನ ಇದು. ಆಕಾರವಿಲ್ಲ ಆಚಾರವೆಲ್ಲ ಆಲಂಗಿಸೋ ಆಲಿಂಗಿಸೋ ಪ್ರೀತಿ ಇದು. ಆ ಭೂಮಿ ನೀನೆಂತೆ, ಆ ಭೂಮಿ ನೀನಂತೆ.
ಅಪರೂಪದ ಗಾನ ಇದು ನಮ್ಮ ಅನುಗಾಲದ,
ಯಾನ ಇದು
ಇಲ್ಲ ಅವಮಾನವು
ಇಲ್ಲ ಅವಮಾನವು.
ಈ ನಮ್ಮ ಅನುರಾಗದಿ.
ಹಾ ಭೂಮಿಕಾ, ನನ್ನದೊಂದು ಮಾತು ನಡೆಸಿಕೊಡ್ತೀಯಾ?
ಒಂದು ಮಾತೇಕ್ರಿ, ಎಷ್ಟು ಬೇಕಾದ್ರೂ ಕೇಳಿ, ಬಾವಿಪತಿಗಳ ಮಾತನ್ನ ಮೀರೋದುಂಟೆ?
ಹಾಗಾದರೆ ಹಾಗಾದರೆ ಇಲ್ಲಿ ನಡೆದ ಈ ವಿಚಾರವನ್ನು ನಿಮ್ಮ ಮನೆಯವರಿಗೆ ತಿಳಿಸಬೇಡ.
ಅಲ್ಲ, ನಿಮ್ಮ ಉದ್ದೇಶನೇ ನನಗೆ ಅರ್ಥ ಆಗ್ತಾ ಇಲ್ವಲ್ಲ.
ಉದ್ದೇಶವೇನು ಇಲ್ಲ ಭೂಮಿಕಾ. ನನಗೆ ತಿಳಿದಿರುವ ಹಾಗೆ ನಿನ್ನ ಹಿರಿಯಣ್ಣ ತುಂಬಾ ಮೃದು ಸ್ವಭಾವದವನು. ಆ ಆದಿಶೇಷ ನಿನ್ನನ್ನು ಬಲಾತ್ಕರಿಸಲು ಪ್ರಯತ್ನಿಸಿದ ವಿಷಯವನ್ನು ಯಾರ ಮುಂದೆ ಎತ್ತುವುದಿಲ್ಲವೆಂದು ಪ್ರಮಾಣ ಮಾಡು.
ಆಯ್ತು, ಈ ವಿಷಯದ ಬಗ್ಗೆ ಯಾರ ಹತ್ರನೂ ಹೇಳಲ್ಲ. ಈ ಖುಷಿನ?
ಖುಷಿ ಅಲ್ಲ ಭೂಮಿಕಾ, ಸಂತೋಷ. ಹಾ ನೋಡು, ನೀನು ಜೋಪಾನವಾಗಿ ಮನೆಗೆ ಹೋಗು, ನಾವು ಮತ್ತೆ ಭೇಟಿಯಾಗೋಣ. ಬರುತ್ತೇನೆ.
ಆಯ್ತು, ಹೋಗಿ ಬನ್ನಿ.
ಭ್ರಷ್ಟಾಚಾರ. ನಿತ್ಯ ದಿನ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಬರೆಯುತ್ತಿದ್ದಾರೆ ಭ್ರಷ್ಟ ಶಾಸಕನೆಂಬ ಹೆಡ್ಲೈನ್. ಇದನ್ನು ತಪ್ಪಿಸಬೇಕಾದರೆ ನಾನೊಂದು ಹೊಸ ಉಪಾಯ ಮಾಡಲೇಬೇಕು.
ಹಲೋ ಹಲೋ,
ನಮಸ್ಕಾರ, ಯಾರು ಮಾತನಾಡೋದು?
ನಾನು ಎಂ ಎಲ್ ಎ ಜಯರಾಜ್ ಮಾತನಾಡುತ್ತಿದ್ದೇನೆ.
ಓಹೋ, ಎಮ್ ಎಲ್ ಎ ಸಾಹೇಬ್ರೆ, ಏನಾಗಬೇಕಾಗಿತ್ತು?
ನೋಡಿ, ನಿಮ್ಮ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಕೆಟ್ಟ ಸುದ್ದಿ ಬರ್ತಾ ಇದೆ, ಅದು ನಿಲ್ಲಬೇಕು. ಅದಕ್ಕೆಷ್ಟೇ ಹಣ ಖರ್ಚಾದರೂ ನಾನು ಕೊಡುತ್ತೇನೆ.
ನಮ್ಮ ಪತ್ರಿಕೆ ಇರೋದು ಸಮಾಜಕ್ಕೆ ಸುದ್ದಿ ಮುಟ್ಟಿಸುವುದಕ್ಕಾಗಿ ಹೊರತು ಹಣದ ಆಸೆಗಾಗಿ ಅಲ್ಲ. ಸುದ್ದಿನೇ ಹಾಕೋದು ಬಿಟ್ರೆ ನಂತರ ಏನು ಮಾಡ್ತೀರಿ ಎಮ್ ಎಲ್ ಎ ಸಾಹೇಬ್ರಿ? ಖಾಲಿ ಪೇಪರ್ ಪ್ರಿಂಟ್ ಮಾಡಬೇಕಾಗುತ್ತದೆ.
ನೋಡಿ ಸಂಪಾದಕರೇ, ನೀವು ಏನು ಮಾಡುತ್ತೀರೋ ಬಿಡುತ್ತೀರೋ ನನಗೆ ಗೊತ್ತಿಲ್ಲ, ಬಟ್ ನಿಮ್ಮ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಕೆಟ್ಟ ಸುದ್ದಿ ಬರಬಾರದು ಅಷ್ಟೇ.
ಆಯಿತು, ಮುಂದಿನ ವಿಷಯ ಫೋನ್ನಲ್ಲಿ ಮಾತನಾಡೋದು ಬೇಡ. ನಾಳೆ ತಾವು ತಮ್ಮ ತಾಲೂಕು ಆಫೀಸ್ಗೆ ಬನ್ನಿ, ನೇರವಾಗಿ ಚರ್ಚೆನೇ ಮಾಡೋಣ.
ಓಕೆ, ಬರುತ್ತೇನೆ.
ನಮಸ್ಕಾರ.
ಓಕೆ. ಈ ಜಗತ್ತೇ ಒಂದು ರಣರಂಗ. ದುಡ್ಡೊಂದಿದ್ದರೆ ಈ ಜಗದ ಜನರೆಲ್ಲರೂ ಆಗುವರು ಹುಚ್ಚ ಮಂಗ. ಹಣಕ್ಕಾಗಿ ಸೂಳಿಯು ಕೂಡ ಗರತಿಯಾಗುತ್ತಾಳೆ. ಒಡ ಹುಟ್ಟಿದವರು ವೈರಿಯಾಗುತ್ತಾರೆ. ಷಂಡರು ಕೂಡ ಪುಂಡರಾಗುತ್ತಾರೆ. ಪುಂಡರು ಗಂಡಸರಾಗುತ್ತಾರೆ. ಅಂದ ಮೇಲೆ ಈ ಜಯರಾಜ ಭ್ರಷ್ಟನಾಗುವುದರಲ್ಲಿ ಯಾವ ತಪ್ಪಿದೆ? ನಾನು ಇಲೆಕ್ಷನ್ಗೆ ನಿಂತಾಗ ಮತದಾರರ ಹೆಂಡ ಕಂಡ ಚಪಲ ತೀರಿಸಲಿಕ್ಕೆ ನಾನೊಬ್ಬ ಪಾರ್ಟಿ ಲೀಡರ್ ಎಂದು ಊರಿನಲ್ಲಿ ಬಡಾಯಿ ಕೊಚ್ಚಿಕೊಂಡು ಮಹಿಳೆ ಮತಗಟ್ಟೆ ಏರಲಿಕ್ಕೆ ಅಷ್ಟೇ ಏಕೆ, ಪ್ರತಿ ಓಟಿಗೆ ಸಾವಿರ ಐನೂರು ಅಂತ ನಾನು ವೆಚ್ಚ ಮಾಡಿದ್ದು ಕೋಟಿ ಕೋಟಿ ಹಣವನ್ನು ನಾನು ಮರಳಿ ಪಡೆದುಕೊಂಡರೆ ಅದು ತಪ್ಪಾಗುವುದಿಲ್ಲ. ತಾವೆಲ್ಲರೂ ತಪ್ಪೆಂದು ತಿಳಿದುಕೊಳ್ಳುವ ಅವಶ್ಯಕತೆಯೂ ನನಗಿಲ್ಲ.
ಸಿ ಇ ಟಿ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ದಿನದ ನನ್ನ ಪ್ರಯತ್ನಕ್ಕೆ ತಕ್ಕ ಫಲ ದೊರಕಿದೆ. ಅಷ್ಟೇ ಅಲ್ಲದೆ ಬರುವ ವಾರದಲ್ಲೂ ಇಂಟರ್ವ್ಯೂ ಕೂಡ ಫೇಸ್ ಮಾಡಬೇಕು. ಈ ಎಲ್ಲ ಶುಭ ಸುದ್ದಿಗಳ ಜೊತೆಗೆ ನನ್ನ ಮನಸ್ಸು ಕಾಡುತ್ತಿದೆ ಲಕ್ಷ ಲಕ್ಷ ಹಣ ಕೂಡಿಸುವುದು ಹೇಗೆ ಅಂತ.
ಹಲೋ ರವೀಂದ್ರ, ಚೆನ್ನಾಗಿದೆಯಾ ತಾನೇ?
ಚೆನ್ನಾಗಿದ್ದೀನಿ ಸಾವುಕಾರಿ, ನೀವು ಹೇಗೆ ಇದ್ದೀರಾ?
ನಾನು ಚೆನ್ನಾಗಿದ್ದೇನೆ. ಬಟ್ ನಿನ್ನ ಮಖದ ಭಾವನೆಗಳನ್ನು ನೋಡಿದ್ರೆ ಯಾವುದೋ ಗಾಢವ ಚಿಂತೆಯಲ್ಲಿ ಒಳಗೊಂಡ ಹಾಗಿದೆ.
ಹೌದು ಸಾವುಕಾರಿ, ಸಬ್ ಇನ್ಸ್ಪೆಕ್ಟರ್ ಆಗಬೇಕೆಂಬ ನನ್ನ ಬಹುದಿನದ ಕನಸುಗಳು ಕೈಗೂಡುವ ಹಂತದಲ್ಲಿದೆ. ಅದಕ್ಕೆ ಹೇಗೆ ಹಣ ಕೂಡಿಸಬೇಕೆಂಬ ದಾರಿಯೇ ತೋಚುತ್ತಿಲ್ಲ.
ಅದಕ್ಕೇಕೆ ಚಿಂತಿಸುವೆ ರವೀಂದ್ರ? ನಿನ್ನ ನೌಕರಿಗೆ ಎಷ್ಟೇ ಹಣ ಬೇಕಂದ್ರು ನಾನು ಕೊಡುತ್ತೇನೆ. ಆದರೆ ನಾನು ಹೇಳ್ದಂಗೆ ನೀನು ಕೇಳಬೇಕು.
ಕೇಳುತ್ತೇನೆ ಸಾವುಕಾರರೇ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಗುರಿ ಮುಟ್ಟುವ ಛಲ ನನ್ನದು. ಆ ಗುರಿಯನ್ನು ತಾವುಗಳು ಸಾಕಾರಗೊಳಿಸೋರು ಎಂದ ಮೇಲೆ ನೀವು ಹೇಳದಂತೆ ಕೇಳುತ್ತೇನೆ.
ಬರೀ ಬಾಯಿ ಮಾತಿಂದ ಹೇಳಿದ್ರೆ ಸಾಲದು ಮಿಸ್ಟರ್ ರವೀಂದ್ರ. ನಿನ್ನ ಅಣ್ಣ ಅತ್ತಿಗೆ ಮೇಲೆ ಆಣೆ ಇಟ್ಟು ಹೇಳು.
ಸತ್ಯದ ಮಾತಿಗೆ ಸಾವಿರ ಆಣೆ ಮಾಡಿದರೂ ಸಾವಿಲ್ಲಿದ್ದ ಸಾವುಕಾರರೇ.
ನನ್ನ ಅಣ್ಣ ಅತ್ತಿಗೆಯರಷ್ಟೇ ಏಕೆ, ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ ಮೇಲೆ ಆಣೆಗೂ ನೀವು ಹೇಳಿದ ಕೆಲಸ ಚಾಚು ತಪ್ಪದೆ ಪಾಲಿಸುತ್ತೇನೆ.
ಓಕೆ ರವೀಂದ್ರ, ಓಕೆ. ನಿನಗೆ ಯಾವಾಗ ಎಷ್ಟೇ ಲಕ್ಷ ಬೇಕೆಂದರು ನೇರವಾಗಿ ನನ್ನ ಬಂಗಲೆಗೆ ಬಂದು ತೆಗೆದುಕೊಂಡು ಹೋಗು. ಇನ್ನು ನಾನು ಬರ್ತೀನಿ.
ಆಯಿತು ಸಾಹುಕಾರಿ, ಹೋಗಿ ಬನ್ನಿ.
ತಮ್ಮ ತಮ್ಮ ಇಷ್ಟ ಅವಸರ ನೋಡುದು ಯಾರಪ್ಪ ಅವರು?
ಚಿಕ್ಕ ದನಿಗಳನ್ನ ಸಹಜ ಭೇಟಿಗೆಂದು ಬಂದಿದ್ದರು. ನನ್ನ ನೌಕರಿ ವಿಷಯವನ್ನು ಹೇಳಿಕೊಂಡೆ. ಅದಕ್ಕೆಷ್ಟೇ ಹಣ ಖರ್ಚಾದರೂ ನಾನು ಸಹಾಯ ಮಾಡುತ್ತೇನೆಂದು ಮಾತು ಕೊಟ್ಟು ಹೋದರಣ್ಣ.
ಒಳ್ಳೇದಾಯ್ತು ತಮ್ಮ. ಕಷ್ಟ ಬಂದ ಕನಿಕರ ತೋರುವ ಧನಿಕರಿಗೆ ಕೈ ಚಾಚಲೇಬೇಕಪ್ಪ ನಮ್ಮಂತ ಹಿಂದೂ ವರ್ಗ ಜನ.
ನಿಜವಣ್ಣ, ಅದಕ್ಕಿದ್ದ ವಿಷಯವನ್ನು ಸವಿಸ್ತಾರವಾಗಿ ಹೇಳಿದೆ. ಅದಕ್ಕವರು ಒಪ್ಪಲು ನಾನು ಹೇಳದಂತೆ ಕೇಳಿಕೊಂಡು ಹೋಗಬೇಕೆಂದು ಆಣೆ ಮಾಡಿಸಿಕೊಂಡರಣ್ಣ, ಆಣೆ ಮಾಡಿಸಿಕೊಂಡರು.
ತಪ್ಪು ಮಾಡಿ ತಪ್ಪ, ಬಹು ದೊಡ್ಡ ತಪ್ಪು ಮಾಡಿದೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು, ಕೊಟ್ಟ ಆಣಿಗೆ ಪ್ರಾಣ ಹೋದರೂ ತಪ್ಪಿ ನಡೆಯಬಾರದು. ಏಕೆಂದರೆ ನಾವು ನೀತಿವಂತರು, ಧರ್ಮವಂತರು, ಗುಣವಂತರು. ಆದರೆ ಅವರು ಸಂದರ್ಭ ಬಂದರೆ ಕಟುಕರಾಗಲು ಹಿಂಜ ಜನರಲ್ಲಪ್ಪ, ಹಿಂದೇಟಾಕುವ ಮನುಷ್ಯರು ಅಲ್ಲ.
ಏಕಣ್ಣ ಈ ರೀತಿ ಸಂಕಟದಿಂದ ಮಾತನಾಡುತ್ತಿರುವೆ?
ಹೇಗೆ ಮಾತಾಡ್ತಮ್ಮ, ಮತ್ತೆ ಹೇಗೆ ಮಾತಾಡಲಿ? ಇವನ ನೌಕರಿಗೆ ಹಣ ಸಹಾಯ ಮಾಡ್ತಾನೆ ಹೇಳಿದ ಮಾತ್ರಕ್ಕೆ ನೀವು ಹೇಳ್ದಂಗೆ ಕೇಳ್ಕೊಂಡು ಆನೆ ಕೊಟ್ಟನಪ್ಪ ಇನ್ನು ಚಿಕ್ಕ ತಮ್ಮ.
ಅಣ್ಣ ಹೇಳುವ ಮಾತು ನಿಜವೇನೋ ರವೀಂದ್ರ?
ನಿಜವಣ್ಣ, ತಿಳಿಯದೆ ದುಡುಕಿ ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿಬಿಡಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ಎದ್ದೇಳು ಸಹೋದರ, ಎದ್ದೇಳು. ಈ ನಿನ್ನ ನಮಸ್ಕಾರ ಹಿರಿಯಣ್ಣನ ಪಾದಕ್ಕೆ ಸಲ್ಲಲಿ. ನಿನ್ನ ಗುರಿ ಮುಟ್ಟುವ ದಾರಿ ಎಂಥದೇ ವಿಘ್ನಗಳು ಬಂದರೂ ಕೂಡ ನಾವಿದ್ದೇವೆ. ಆದರೆ ನೀನೊಬ್ಬನೇ ವೈಯಕ್ತಿಕ ನಿರ್ಧಾರ ತೆಗೆದುಕೊಳ್ಳಲು ದುಡುಕಬೇಡ, ದುಡುಕಿ ಕೆಡಬೇಡ.
ಆಯ್ತಣ್ಣ, ಇನ್ನು ಮುಂದೆ ಏನೇ ನಿರ್ಧಾರ ತೆಗೆದುಕೊಳ್ಳಬೇಕಾದರೆ ನಿಮ್ಮಿಬ್ಬರ ಅನುಮತಿ ಪಡೆದುಕೊಂಡೇ ಹೆಜ್ಜೆ ಹಾಕುತ್ತೇನೆ.
ಸರಿ ರವೀಂದ್ರ, ಹಾಗೆ ಮಾಡಿದ್ರೆ ನಿನಗೆ ಯಾವ ಸಮಸ್ಯೆಗಳು ಬರುವುದಿಲ್ಲ. ನುಡಿದಂತೆ ನಡೆದರೆ ಆ ದೇವರನ್ನು ಕೈ ಬಿಡುವುದಿಲ್ಲಪ್ಪ.
ಸರಿ ಅಣ್ಣ, ನಿನ್ನ ಇಚ್ಛೆದಂತೆಯೇ ಆಗಲಿ.
ಹ್ಮ್ ಅಣ್ಣ, ತಮ್ಮ, ಅತ್ತಿಗೆ ಅಡಿಗೆ ಮಾಡಿಟ್ಟು ತೋಟದ ಕಡೆ ಹೋಗಿದ್ದಾರೆ. ಬನ್ನಿ, ಎಲ್ಲರೂ ಊಟ ಮಾಡಿ ತೋಟದ ಕಡೆ ಹೋಗೋಣ.
ನಡೆ ತಮ್ಮ, ಹಾಗೆ ಮಾಡೋಣ.